ಒಂದು ಫೀಡ್ಸನ್ನು ಸ್ಟೋರ್ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಒಂದು ಗೋದಾಮನ್ನು ನಿರ್ಮಾಣ ಮಾಡಿ ಇವತ್ತು ನಮ್ಮಿಂದ ಇದು ಉದ್ಘಾಟನೆ ಮಾಡಿಸಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇವತ್ತು ನಮ್ಮ ತಾಲೂಕು ಕಲ್ಪವೃಕ್ಷ ಕಾಮಧೇನುವನ್ನೇ ನಂಬಿ ಬದುಕನ್ನು ಕಟ್ಕೊಂಡಿರ್ತಕ್ಕಂಥ ತಾಲೂಕು ಯಾವುದಾದ್ರು ಇದ್ದರೆ ಅದು ಚನ್ನರಾಯಪಟ್ಟಣ ತಾಲೂಕು. ಏಕೆಂದರೆ ನಾವು ನಿರ್ದೇಶಕರಾಗೋದಕ್ಕಿಂತ ಮೊದಲು ಇಲ್ಲಿ ಡೈರಿ ಇರಲಿಲ್ಲ. ನಮ್ಮ ಹಿಂದೆ ಯಾರೋ ಮಾತಾಡೋದು ಬೇಡನಪ್ಪ. ನಮ್ಮಲ್ಲಿ ಕೇವಲ 35 ಡೈರಿಗಳಿತ್ತು. ಇವತ್ತು 340, 305 ಹೊಸ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ತೆರೆದು 7,000 ಲೀಟ್ರ್ ಹಾಲು ಬರ್ತಿತ್ತು. ಇವತ್ತು 3 ಲಕ್ಷ ಲೀಟ್ರ್ ಹಾಲಿನ ಪ್ರೊಕ್ಯೂರ್ಮೆಂಟ್ ನಮ್ಮ ತಾಲೂಕಿನಲ್ಲಿ ಆಗ್ತದೆ. ಖಾಸಗಿ ಲೆಕ್ಕ ಹಾಕೊಂಡು ಅದೊಂದು 60-70,000 ಹೋಗ್ತಾ ಇರುವಂಥ ಸಂದರ್ಭ. ಅವತ್ತಿನ ದಿನಗಳಲ್ಲಿ ಅನಂತಣ್ಣ ಇರ್ಬೋದು, ರವಿಣ್ಣರು ಇರ್ಬೋದು, ಎಲ್ಲರೂ ಕೂಡ, ಅಸಲ್ ರಮಣ್ಣರು ಇರ್ಬೋದು, ಎಲ್ಲರೂ ಕೂಡ ಈ ಭಾಗಕ್ಕೆ ಒಂದು ಡೈರಿ ಆಗಬೇಕು ಅಂತಕ್ಕಂಥ ಸತೀಶ್ ಕುಮಾರ್ ಅವರು ಎಲ್ಲರೂ ಕೂಡ ಬಂದು ಇಲ್ಲಿ ಒಂದು ಡೈರಿ ಆಗಬೇಕು ಅಂದಾಗ ಇಲ್ಲಿಗೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘವನ್ನು ತೆರೆದು ಅವತ್ತಿನಿಂದ ಇವತ್ತು BMC ಯೂನಿಟನ್ನು ಹೊಂದಿದೆ. ಉತ್ತಮವಾದಂಥ ಲಾಭಾಂಶವನ್ನು ವಿಶೇಷವಾಗಿ ಗಳಿಸಿದೆ. ನಾನು ಕೊನೆ ಮಾಡೋಗ್ತೀನಿ ಅಲ್ಲ, ನಾನು ಹೋಗ್ಬಿಟ್ಟು ಹೋಗ್ಬಿಟ್ಟು ಅವರಿಬ್ಬರಿಗೂ ಕೂರಿಸಿ ಗೌರವಿಸ್ತೀನಿ, ಆಯ್ತಲ್ಲ. ಇವತ್ತು ಈ ವರ್ಷ 24-25ನೇ ಸಾಲಿನ ಮಾರ್ಚ್ ಅಂತ್ಯಕ್ಕೆ ಅಲ್ವೇನ್ರಿ ದಯಾನಂದು 2,14,377 ನಿವ್ವಳ ಲಾಭವನ್ನು ಗಳಿಸಿದೆ. ಈ ಸಂದರ್ಭದಲ್ಲಿ ಪ್ರಥಮವಾಗಿ ಹಾಲು ಉತ್ಪಾದಕ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಏಕೆಂದರೆ ಅವರು ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದಾಗ ಸಂಘ ಲಾಭಾಂಶವನ್ನು ಗಳಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಒಂದು ಬ್ಯಾಂಕ್ ಬ್ಯಾಲೆನ್ಸ್ 14,30,000 ರೂಪಾಯಿ ಇದೆ. ಹೆಚ್ಚುವರಿ ಬಟವಾಡೆ, ಯಾಕೆಂದರೆ ಅಲ್ಲಿ ಇನ್ನೂ 2 ವಾರ ಬಾಕಿ ಇದ್ದರೂ ಕೂಡ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ನೀವು ಪೇಮೆಂಟ್ ಮಾಡಿರ್ತಕ್ಕಂಥದ್ದು 7 ಲಕ್ಷ ರೂಪಾಯಿ. ವಿಶೇಷವಾಗಿ 22,30,000 ನಿಮ್ಮದು ಒಟ್ಟು ಲಾಭಾಂಶ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಹಿಂದಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಈಗಿನ ಅಧ್ಯಕ್ಷರಾದಂಥ ಪವಿತ್ರ ಅವರು ಮತ್ತು ಎಲ್ಲ ಗೌರವಾನ್ವಿತ ನಿರ್ದೇಶಕ ಮಂಡಳಿಯವರಿಗೆ ವೈಯಕ್ತಿಕವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ಸಂಘವನ್ನು ನಡೆಸಬೇಕಾದ್ರೆ ಕಾರ್ಯದರ್ಶಿಯ ಒಂದು ಮಹತ್ವವಾದಂಥ ಜವಾಬ್ದಾರಿ ಇರ್ತದೆ. ಶ್ರೀಮತಿ ಭಾರತಿ ಲಕ್ಷ್ಮಣ ಕುಮಾರ್ ಅವರು ಕೂಡ ತುಂಬ ಜವಾಬ್ದಾರಿಯುತವಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಜೊತೆಗೆ ಹಾಲು ಪರೀಕ್ಷಕಿ ಅವ್ರದ್ದು ಕೂಡ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಯಾಕಂದರೆ ಅವರ ಅಳತೆ ಮಾಡಬೇಕಾದ್ರೆ ತುಂಬ ಅವ್ರಿಗೆ, ಅದೇ ರೀತಿ ಶ್ರೀಮತಿ ಜಯಮಾಲ್ ಅವ್ರಿಗೂ ಕೂಡ ಅಭಿನಂದನೆಗಳು. ವೇದಮೂರ್ತಿ ಈ ಭಾಗದಲ್ಲಿ ಎಲ್ಲ ನಿಮ್ಮ ರಾಸುಗಳಿಗೆ ಕೃತಕ ಗರ್ಭಧಾರಣ ಒಂದು ಕಾರ್ಯಕ್ರಮದ ಯೋಜನೆಯಡಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೂ ಅವ್ರು ಬಂದವರು ವೇದಮೂರ್ತಿ ವಿಶೇಷವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇವತ್ತು ಡೈರಿ ಇವತ್ತು ಉನ್ನತ ಮಟ್ಟಕ್ಕೆ ಈ ಜಿಲ್ಲೆಯಲ್ಲಿ ನಡೀಲಿಕ್ಕೆ ನಾವು ದೇವೇಗೌಡರನ್ನ ವಿಶೇಷವಾಗಿ ನಾವು ಸ್ಮರಿಸ್ಕೋಬೇಕಾಗುತ್ತೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ರೇವಣ್ಣವರು ಕೂಡ ಒಕ್ಕೂಟದ ಅಧ್ಯಕ್ಷರಾಗಿ, ನಾವು ನಿರ್ದೇಶಕರಾಗಿ ಕಳೆದ 28-29 ವರ್ಷಗಳಿಂದ ಒಂದು ಗಣನೀಯವಾದಂಥ ಒಂದು ಸೇವೆಯನ್ನು ಎಲ್ಲರ ಸಹಕಾರದಿಂದ ಮಾಡಿದ್ದೆ. ಅದ್ರ ಜೊತೆಗೆ ಈ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಡೈರಿಗಳಾಗಬೇಕಾದ್ರೂ ಕೂಡ ನಮ್ಮ ರವಿಯವರು, ಮಹೇಶ್ ಅವರು, ರಾಮಣ್ಣವರು ಕೂಡ ನಮಗೆ ಪ್ರೋತ್ಸಾಹ ನೀಡಿ ಈ ಅಕ್ಕ ಚೋಳಂಬಳ್ಳಿ ಇರ್ಬೋದು, ನಿಮ್ಮ ಈ ಭಾಗದಲ್ಲಿ ಕೊತ್ತನಹಳ್ಳಿ ಇರ್ಬೋದು, ಈ ಅರಕೆರೆ ಇರ್ಬೋದು, ಕೊಳ್ಳೆನಹಳ್ಳಿ ಇರ್ಬೋದು, ಎಲ್ಲ ಕಡೆಗಿಂತ ಕಡೆಗೆ ಡೈರಿ ಆಗಬೇಕು ಆಗಬೇಕು ಅಂತ ಇವರೆಲ್ಲ ಪ್ರೋತ್ಸಾಹ ನೀಡಿ ಈ ಭಾಗದಲ್ಲಿ ಇವತ್ತು ಡೈರಿ ಉದ್ಯಮ ಉನ್ನತ ಮಟ್ಟಕ್ಕೆ ಬೆಳೀಲಿಕ್ಕೆ ಅವಕಾಶ ಇದೆ. ಇಲ್ಲಿ BMC unit ಕೂಡ ಕೊಟ್ಟಿದ್ವಿ. ಅದು ಅಂದಾಜು 30 ಲಕ್ಷ ರೂಪಾಯಿ ಯೂನಿಟ್. ಏನು 1.5 ಲಕ್ಷ ನಾವು ಕಟ್ಟಿಸ್ಕೊತೀವಿ, ಅದೆಲ್ಲ ಫ್ರೀಯಾಗಿ ಕೊಡ್ತಕ್ಕಂಥ ಯೂನಿಟು. ಆ ಯೋಜನೆ
ಈ ನಮಗೆ ಈಗ ಇದು ಸಾಲ ಎಲ್ಲ ರಿಪೇರಿ, ಒಂದು ಚೂರು ತೊಂದರೆ ಆಗದಂಗೆ ಜನರೇಟ್ರು ಇಷ್ಟು ವರ್ಷ ತನಕ ಒಂದು ದಿವಸ ರಿಪೇರಿ ಇಲ್ಲ.
ಎಲ್ಲಿ ರಿಪೇರಿ ಬರಲೇಬೇಕು. ವೆರಿ ಗುಡ್. ಅಂದರೆ ಯಾರು ನಿರ್ವಹಣೆ
ನಮಗೆ ಎನ್ಹಾನ್ಸ್ ಮಾಡಿಕೊಡಿ, 3 ಲಕ್ಷಕ್ಕೆ ಎನ್ಹಾನ್ಸ್ ಮಾಡೋಕ್ಕೆ.
ಮಾಡ್ಸೋಣ. ಈಗ ನಿರ್ವಹಣೆನ ಚೆನ್ನಾಗಿ ಮಾಡಿದರೆ ವ್ಯವಸ್ಥೆನೂ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಏಕೆಂದರೆ ಒಂದು ಸಹಕಾರಿ ಸಂಘ ಬೆಳೆದ್ರೆ ಇದರಿಂದ ಹೆಚ್ಚಿನ ಅನುಕೂಲನೂ ಅಂತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಇವತ್ತು ಹಿರಿಸೇವೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ವಿಶೇಷವಾಗಿ ಇವತ್ತು ಸಾಕ್ಷಿಯಾಗಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾ ಇದೆ. ಇವತ್ತು ನೋಡಿ, ನೇರವಾದಂಥ ಮಾರುಕಟ್ಟೆ ಸಿಗ್ತಾ ಇರ್ತಕ್ಕಂಥದ್ದು ಡೈರಿ ಉದ್ಯಮದವರು. ಇವತ್ತೇನು ಹಾಲು ಹಾಕ್ತೀವಿ ನಿಮ್ಮ ಹಸು, ನಿಮ್ಮ ಸಾಕುವಂಥ ಹಸುಗಳಿಂದ ಇವತ್ತು ಪ್ರತಿ ವಾರ 15 ದಿವಸಕ್ಕೆ ನಿಮಗೆ ಬಟವಾಡೆ ಬರ್ತದೆ.
ಹೇಳಿ ಯಶವಂತ್ ಅವರೇ.
ಇವತ್ತು 5 ರೂಪಾಯಿ ಸರ್ಕಾರದಿಂದ ಸಹಾಯಧನ ಬರುತ್ತೆ. ಒಂದು ನಿಗದಿತವಾದಂಥ ಬೆಲೆ.
ಯಾರ್ದು?